ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven ಮುಕ್ತಾಯವಾಯಿತು. ಆದರೂ ಕೂಡ ಅದರ ಸೆಲೆಬ್ರೇಷನ್ನು ಮತ್ತು ಆ ಸಂಭ್ರಮ ಸಂತೋಷ ಇನ್ನೂ ಮುಗ್ದಿಲ್ಲ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ವಿನ್ನರ್ ಆದಂತಹ ನಮ್ಮ ಉತ್ತರ ಕರ್ನಾಟಕದ ಹುಲಿ ಹನುಮಂತು ಹನುಮಂತು ಅವರು ಇವತ್ತು ಹುಟ್ಟೂರಿಗೆ ಹೋಗಿದ್ದಾರೆ. ಹನುಮಂತುವಿನ ಆಗಮನಕ್ಕಾಗಿ ಕಾದಿಂತ ಕಾದಿದ್ದಂತಹ ಉತ್ತರ ಕರ್ನಾಟಕ ಜನ ನಿಜವಾಗ್ಲೂ ಕೂಡ ಇವತ್ತು ಹನುಮಂತು ಅವರ ಹುಟ್ಟೂರಿನಲ್ಲಿ ನಿಜವಾಗ್ಲೂ ಒಂದು ಸಂಭ್ರಮದ ವಾತಾವರಣ, ಆ ಒಂದು ಮೆರವಣಿಗೆ ಇರ್ಬೋದು, ಆಯ್ತಾ, ನಮ್ಮ ಹನುಮಂತವರಿಗೆ ಸನ್ಮಾನ ಮಾಡೋದಿರ್ಬೋದು. ನಿಜವಾಗ್ಲೂ ಕೂಡ ಇವತ್ತು ನಮ್ಮ ಹನುಮಂತುವಿನ ಹುಟ್ಟೂರಲ್ಲಿ ಸಂಭ್ರಮ ಸಡಗರ ಆಯ್ತಾ ತುಂಬಿತ್ತು ಅಂತಾನೆ ಹೇಳ್ಬೋದು. ಅದಲ್ಲದೆ ಇವತ್ತು ಹಬ್ಬದ ವಾತಾವರಣ ನಮ್ಮ ಹನುಮಂತುವಿನ ಹುಟ್ಟೂರಲ್ಲಿ. ನಿಜವಾಗ್ಲೂ ಕೂಡ ಉತ್ತರ ಕರ್ನಾಟಕದ ಹುಲಿ ಅಂತಾನೆ ಪ್ರಸಿದ್ಧವಾದಂಥ ನಮ್ಮ ಹನುಮಂತು ನಿಜವಾಗ್ಲೂ ಗೆದ್ದು ಬೀಗಿದ್ರು ಅಂತಾನೆ ಹೇಳ್ಬೋದು. ಆ ಸಂತೋಷ ಸಂಭ್ರಮಕ್ಕೆ ನಿಜವಾಗ್ಲೂ ಕೂಡ ಬೆಲೆ ಕಟ್ಟಕ್ಕಾಗಲ್ಲ. ನಮ್ಮ ಹನುಮಂತುವನ್ನ ಉತ್ತರ ಕರ್ನಾಟಕ ಜನತೆ ಇವತ್ತು ನಿಜವಾಗ್ಲೂ ಸಂಭ್ರಮದಿಂದ ಆಯ್ತಾ ಬರ್ಮಾಡ್ಕೊಂಡಿದ್ದಾರೆ ಅನ್ಬೋದು. ಅಂದ್ರೆ ಉತ್ತರ ಕರ್ನಾಟಕ ಅಂತಾನೆ ಅಲ್ಲ, ನಮ್ಮ ಕರ್ನಾಟಕವೇ ನಮ್ಮ ಹನುಮಂತುವಿನ ವಿನ್ನಿಂಗ್ ಅನ್ನು ಸೆಲೆಬ್ರೇಟ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಓಕೆ, ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಏನು ಫಿನಾಲೆಯಲ್ಲಿ ಆಯ್ತಾ ಫೈನಲಿಸ್ಟ್ ಆಗಿದ್ದಂತಹ ಆರು ಕಂಟೆಸ್ಟೆಂಟ್ಗಳು ಕೂಡ ಒಬ್ಬರಿಂದ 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 ಇಂಟರ್ವ್ಯೂಗಳು ಕೊಡ್ತಾ ಇದ್ದಾರೆ. ಎಲ್ಲರ ಇಂಟರ್ವ್ಯೂಗಳು ಕೂಡ ನಿಜವಾಗ್ಲೂ ಕೂಡ ಪಾಸಿಟಿವ್ ಆಗೇ ಇದೆ, ಅದರಲ್ಲಿ ನೆಗೆಟಿವ್ ಹುಡುಕಕ್ಕೆ ಏನೂ ಇಲ್ಲ. ನಾನು ಒಂದು ಕೆಲವೊಂದು ವಿಷಯನ ಹೇಳಲೇಬೇಕು ಮೋಕ್ಷಿತ ಬಗ್ಗೆ. ನಾನು ಆಮೇಲೆ ಹೇಳ್ತೀನಿ. ಯಾರ್ಯಾರು ಮೋಕ್ಷಿತನ ಪಿ ಆರ್ ನೀನು, ಮೋಕ್ಷಿತನ ಬಕ್ಕಿಟ್ಟ ಡ್ರಮ್ ಅಂತ ಕೇಳ್ತಿದ್ದವರಿಗೆ ಇವತ್ತು ಮೋಕ್ಷಿತನ ಕಡೆಯಿಂದನೇ ಉತ್ತರ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಮೋಕ್ಷಿತ ಆಯಿತಾ ಕಡ ಖಂಡಿತವಾಗಿ ಹೇಳಿದ್ದಾರೆ, ನನಗೆ ಯಾವ ಪಿ ಆರು ಇಲ್ಲ, ನನಗೆ ಬಿಗ್ ಬಾಸಿಗೆ ಹೋಗೋದೇ ನನಗೆ ಗೊತ್ತಾಗಿದೆ ಎರಡು ದಿನ ಮುಂಚೆ. ಅದಲ್ಲದೆ ನಾನು ಯಾವುದೋ ಒಂದು ಡ್ರೆಸ್ ಕೂಡ ಪರ್ಚೇಸ್ ಮಾಡೋವಷ್ಟು ನನಗೆ ಟೈಮ್ ಇರಲಿಲ್ಲ. ಎರಡು ಎರಡು ದಿನ ಮುಂಚೆ ಬಿಗ್ ಬಾಸ್ ಅವ್ರು ನನಗೆ ಕಾಲ್ ಮಾಡಿ ಹೇಳ್ತಾರೆ. ಅದಾದ ನಂತರ ನಾನು ಪರ್ಚೇಸ್ ಕೂಡ ಮಾಡಲಿಲ್ಲ. ಮನೇಲಿದ್ದಂತಹ ನನ್ನ ಡ್ರೆಸ್ಗಳನ್ನ ನಾನು ತೊಗೊಂಡು ಬಿಗ್ ಬಾಸ್ ಮನೆಗೆ ಹೋದೆ. ಹಾಗಾಗಿ ನನಗೆ ಯಾವ ಆಯಿತಾ ಪಿ ಆರ್ ಟೀಮ್ಗಳು ಇಲ್ಲ. ನನಗಿರುವಂಥವ್ರು ಜೆನ್ಯೂನ್ ಫ್ಯಾನ್ಸು, ಜೆನ್ಯೂನ್ ಆಗಿ ನನ್ನ ಸಪೋರ್ಟ್ ಮಾಡುವಂಥ ಫ್ಯಾನ್ಸು. ಅವ್ರು ಯಾರು ಪಿ ಆರ್ಗಳಲ್ಲ. ನೀವು ಪಿ ಆರ್ಗಳು ಅಂತ ಹೇಳಿದರೆ ಅದು ನಿಮ್ಮಿದು. ನನಗೆ ಇರುವಂತಹ ಅಷ್ಟೂ ಜನ ಫ್ಯಾನ್ಸ್ಗಳು, ಅಷ್ಟು ಫ್ಯಾನ್ ಪೇಜ್ಗಳು ಅವರು ಆಯಿತಾ ಜೆನ್ಯೂನ್ ಆಗಿ ಆರ್ಗ್ಯಾನಿಕ್ ಆಗಿ ಉಟ್ಕೊಂಡಂತಹ ಫ್ಯಾನ್ಸ್ಗಳು ಅಂತೇಳಿ ಓಪನ್ ಆಗಿ ನಮ್ಮ ಮೋಕ್ಷಿತ ಅವ್ರು ಹೇಳಿದ್ದಾರೆ. ಇದು ಎಲ್ಲದಕ್ಕೂ ಯಾರ್ಯಾರನ್ನ ನಮ್ಮ ಮೋಕ್ಷಿತ ಪಿ ಆರ್ ಬಕೆಟು ಅಂದವರಿಗೆ ಉತ್ತರ ಸಿಕ್ತು ಅಂದ್ಕೊಳ್ತೀನಿ. ನೋಡಿ, ಪಿ ಆರ್ ವರ್ಕ್ ಮಾಡುವಂತಹ ಹೆಣ್ಮಗಳು ನಾನಲ್ಲ. ನಾನು ನನಗೇನು ಅನಿಸುತ್ತೆ ನಾನು ಅದನ್ನು ಆನೆಸ್ಟಾಗಿ ಹೇಳ ಹೇಳುವಂಥ ಹೆಣ್ಮಗಳು. ಎಲ್ಲರ ಬಗ್ಗೆನೂ ಒಳ್ಳೆಯದನ್ನು ಹೇಳಿದ್ದೀನಿ, ಕೆಟ್ಟದನ್ನು ಹೇಳಿದ್ದೀನಿ. ಮುಂದಿನ ಸೀಸನ್ನಲ್ಲೂ ಕೂಡ ಅದೇ ರೀತಿ ನಾನು ರಿವ್ಯೂ ಮಾಡ್ತೀನಿ ಅಂತಂದರೆ ನಾನು ಯಾರಿಗೂ ಪಿ ಆರ್ ಆಗಲ್ಲ. ನಾನು ಯಾರಾದರೂ ನಾನು ಅಪ್ರೋಚ್ ಮಾಡಿದ್ರು ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ನಾನು ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ, ಮುಂದಿನ ಸೀಸನ್ನಲ್ಲೂ ಕೂಡ ಯಾರಾದರೂ ನಾನು ಅಪ್ರೋಚ್ ಮಾಡಿದರೆ ಖಂಡಿತವಾಗೂ ನನ್ನ ಕಡೆಯಿಂದ ಆನ್ಸರ್ ನೋ ಆಗಿರುತ್ತೆ. ನನಗೆ ಜೆನ್ಯೂನ್ ಆಗಿ ಆರ್ಗ್ಯಾನಿಕ್ ಆಗಿ ಅಲ್ಲಿರುವಂಥವರ ವ್ಯಕ್ತಿತ್ವ ಇಷ್ಟ ಆಗಿ ನಾನು ಸಪೋರ್ಟ್ ಮಾಡ್ತೀನಿ ಬಿಟ್ಟರೆ ಒಂದು ರಿವ್ಯೂ ಅನ್ನೋ ನೆಪದಲ್ಲಿ ಪಿ ಆರ್ ಅನ್ನೋ ಒಂದು ಐದು ವರ್ಕ್ನ ಮಾಡೋದೇ ಇಲ್ಲ ನಾನು. ನಿಮ್ಮೆಲ್ಲರಿಗೂ ಕ್ಲಿಯರಿಟಿ ಸಿಕ್ತು ಅಂತೀನಿ. ಓಕೆ, ನಾನು ಭವ್ಯಗೌಡ, ಅದೇ ರೀತಿ ತ್ರಿವಿಕ್ರಮ್, ಅದೇ ರೀತಿ ಹನುಮಂತು, ರಜತು, ಉಗ್ರಂ ಮಂಜು, ನಮ್ಮ ಮೋಕ್ಷಿತ ಎಲ್ಲರೂ ಕೂಡ ಇಂಟ್ರ್ಯೂ ಕೊಟ್ಟರು. ನಾನು ಎಲ್ಲರ ಇಂಟ್ರ್ಯೂನೂ ಒಬ್ಬೊಬ್ರು ಒಬ್ಬೊಬ್ರು ಇಂಟ್ರ್ಯೂ ನಾನು ಎಲ್ಲ ಇಂಟ್ರ್ಯೂ ನೋಡಿದೆ. ಹನುಮಂತು ವಿನ್ನರ್ ಆಗಿದ್ದರೂ ಕೂಡ ಯಾವುದೇ ಅಹಂಕಾರ ದುರಹಂಕಾರದ ಮಾತುಗಳೆಲ್ಲ ಅದೇ ಸೈಲೆಂಟಾಗಿ ಆಯಿತಾ ಇಂಟ್ರ್ಯೂನ ಮುಗಿಸಿ ತನ್ನ ಹುಟ್ಟೂರಿಗೆ ಹೋದಂತಹ ನಮ್ಮ ಹನುಮಂತು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಅದೇ ರೀತಿ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಕೂಡ ಸೋತರು ಕೂಡ ಅವರು ಎಲ್ಲೂ ಕೂಡ ನಾನು ಸೋತ್ನಲ್ಲ ಅನ್ನೋದನ್ನ ಅವ್ರು ಹೇಳಲಿಲ್ಲ. ಅವರು ನಿಜವಾಗ್ಲೂ ನಗುಮುಖದಿಂದನೇ ಸ್ವಾಗತ ಮಾಡಿದ್ರು ಹನುಮಂತವ್ರಿಗೆ. ಓಕೆ, ಹನುಮಂತು ವಿನ್ ಆಗಿದ್ದಾನೆ, ಒಳ್ಳೇದು, ಆಲ್ the best ಹೇಳಿದ್ರು. ಇದು ತ್ರಿವಿಕ್ರಮ್ ಅವ್ರು ಕೂಡ. ತ್ರಿವಿಕ್ರಮ್ ಅವ್ರು ಏನೇ ಒಂದು ಇಂಟ್ರ್ಯೂ ಮಾತನಾಡಿದ್ರು ಕೂಡ ಅವರು ಸಹಜವಾಗಿ ಮಾತನಾಡಿರ್ತಾರೆ. ಅಲ್ಲಿ ಯಾರ ಬಗ್ಗೆ ಅವರು ಆಯ್ತಾ ದೊ ದೊಡ್ಡದಾಗಿ ಅವ್ರ ಬಗ್ಗೆ ಮಾತನಾಡಬೇಕು, ಇವ್ರಿಗೆ ನೆಗೆಟ್ ಮಾಡ ನೆಗೆಟಿವ್ ಮಾಡಬೇಕು ಏನೂ ಇಲ್ಲ. ನಮ್ಮ ಭವ್ಯಗೌಡನ ಬಗ್ಗೆ ಹೇಳಿದ್ದು ಅಷ್ಟೇ. ಅವತ್ತು ನಾನು ಪ್ರಪೋಸ್ ಅಂತ ಏನು ಹೇಳ್ತಿದ್ದೆ, ನಾನು ಅದು ಪ್ರಪೋಸ್ ಮಾಡಿದ್ದಲ್ಲ, ಅದು ಬೇರೆ ವಿಷಯ. ನಾನು ಅವಳಿಗೆ ಪದೇ ಪದೇ ನಾನು I love you ಅಂತ ಹೇಳ್ತಾ ಇರ್ತೀನಿ. ಅಷ್ಟು ಬಿಟ್ಟರೆ ನನ್ನ ಮತ್ತು ಭವ್ಯಗೌಡ ಮಧ್ಯೆ ಏನಿಲ್ಲ, ನಾವಿಬ್ಬರು ಗುಡ್ ಫ್ರೆಂಡ್ಸ್ ಅನ್ನೋದನ್ನು ಹೇಳಿದ್ದಾರೆ. ಅದೇ ರೀತಿ ಮೋಕ್ಷಿತ ಬಗ್ಗೆ ಹೇಳಿದರೆ, ಇಲ್ಲ ನಮ್ಮಿಬ್ಬರ ಮಧ್ಯೆ ಯಾವುದೇ ಥರದ ಭಿನ್ನಾಭಿಪ್ರಾಯಗಳೆಲ್ಲ, ಬಿಗ್ ಬಾಸ್ ಮನೆಯಿಂದ ಬರತ್ತಿಗೆ ನಾವೆಲ್ಲ ಫ್ರೆಂಡ್ಸೇನೆ, ನಾವೆಲ್ಲರೂ ಎಲ್ಲ ಸಾಲ್ವ್ ಮಾಡ್ಕೊಂಡೇ ಹೊರಗೆ ಬಂದಿರೋದು ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಭವ್ಯಗೌಡ ನಿಜವಾಗ್ಲೂ ಕೂಡ ಆ ಹುಡುಗಿ ನೋಡಿದಾಗ ನನಗೊಂಚೂರು ಇದೇ ಭವ್ಯಗೌಡನ ಒಳಗಡೆ ಇದ್ದಿದ್ದು ಅನಿಸ್ಬಿಡುತ್ತೆ. ಯಾಕೆಂದರೆ ನಾನು ಮೊದಲೇ ಹೇಳಿದ್ದೆ ನಿಮ್ಮೆಲ್ಲರಿಗೂ, ಭವ್ಯಗೌಡ ಆಯಿತಾ ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ಇಂಟ್ರೂ ಅಲ್ಲಿ ಕೂತಾಗ ನೀವು ಕೇಳಿ ಭವ್ಯಗೌಡ ನೀವು ಆಯಿತಾ ಐಶ್ವರ್ಯನ ಹತ್ರ ಮಾತನಾಡೋದಾದ್ರೆ ಛೇ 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 ಇಲ್ಲ ನಾನು ಮಾತನಾಡ್ತೀನಿ ಅಂತಾರೆ. ತ್ರಿವಿಕ್ರಮ್ ಅವ್ರದ್ದು ನಿಮ್ಮದು ಲವ್ ಅಂದರೆ ಇಲ್ಲ, ಫ್ರೆಂಡ್ಶಿಪ್. ಯಾಕೆಂದರೆ she is very clear. Bhavya Gowda ಆಯಿತಾ ಚಿಕ್ಕ ಹುಡುಗಿ ಆಗಿದ್ರು ಕೂಡ ಇಂಡಸ್ಟ್ರಿಗೆ ಬಂದು ತುಂಬ ಚಿಕ್ಕವಳು, ಇಂಡಸ್ಟ್ರಿಗೆ ಬಂದಾಗ ಭವ್ಯಗೌಡ ನಿಜವಾಗ್ಲೂ ಈ ಮಟ್ಟಕ್ಕೆ ಬೆಳೆದಿದ್ದಾಳೆ ಅಂತಂದರೆ ಅವಳಿಗೆ ಎಲ್ಲವನ್ನು ನಿಭಾಯಿಸುವಂಥ ಶಕ್ತಿ ಇದೆ. ಆದರೆ ನಾವು ಅದನ್ನು ಅರ್ಥ ಮಾಡ್ಕೋಬೇಕಷ್ಟೇ. ಯಾಕೆಂದರೆ ನಮ್ಮಮ್ಮ ಕೂಡ ಹೇಳಿದರು, ಏ ಚಿಕ್ಕ ಹುಡುಗಿ ಬಿಡು, ಒಂದು ಫ್ರೆಂಡ್ಶಿಪ್ಪಲ್ಲಿ ತ್ರಿವಿಕ್ರಮ್ ಅವ್ರ ಜೊತೆ ಇದ್ದಿದ್ದು ತಪ್ಪೇನು ಅನ್ನೋದು ನಮ್ಮಮ್ಮ ಹೇಳಿದರು. ಯಾಕೆಂದರೆ ಬಿಡು ಚಿಕ್ಕ ಹುಡುಗಿ ಚೆನ್ನಾಗಿ ಇದ್ದಾರೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರೆ ಒಂದು ಫ್ರೆಂಡ್ಸ್ ಆಗಿರ್ತಾರೆ, ಒಂದು ಹುಡುಗ ಹುಡುಗಿ ಜೊತೆಲಿ ಇದ್ದ ತಕ್ಷಣ ಅದನ್ನ ಯಾಕೆ ಬೇಡಾಗಿ ತಿಳ್ಕೊಬೇಕು ಅನ್ನೋದು ನಮ್ಮ ನಮ್ಮಮ್ಮ ಕೂಡ ಹೇಳಿದರು. ಹಂಗಾಗಿ ಅವೆಲ್ಲವನ್ನು ಮರೆಯೋಣ ಆಯಿತಾ. ಮುಂದಿನ ದಿನಗಳಲ್ಲಿ ಆಯಿತಾ ಅವ್ರು ಒಳ್ಳೆ ಫ್ರೆಂಡ್ಶಿಪ್ ಆಗಲಿ. ನಾನು ನಿಜವಾಗ್ಲೂ ಈಗಲೂ ಹೇಳ್ತಾ ಇದ್ದೀನಿ, ತ್ರಿವಿಕ್ರಮ್, ಭವ್ಯಗೌಡ ಹಾಗೂ ಮೋಕ್ಷಿತ ಮೂರೂ ಜನ ಕೂಡ ಬೆಸ್ಟ್ ಫ್ರೆಂಡ್ಸ್ ಆಗಲಿಲ್ಲ ಅಂದರೆ ಕೇಳಿ ನನ್ನನ್ನು ಆಯಿತಾ. ಅದಾದ ನಂತರ ಮೋಕ್ಷಿತ ಇಂಟ್ರು, ಯಾರೆಲ್ಲ ಮೋಕ್ಷಿತ ಎದುರು ಬಿಟ್ಟು ಟಿ ವಿ ಚಾನಲ್ ಅವರಿಗೆ ಎದುರು ಎದ್ರಿ ಕೂತಿದ್ದಾರೆ, ಇಂಟ್ರು ಕೊಡ್ತಾ ಇಲ್ಲ ಇಂಟ್ರು ಕೊಡ್ತಾ ಇಲ್ಲ ಅಂತ ಬಾಯ್ ಬಾಯ್ ಬಡ್ಕೊಳ್ಳೋರಿಗೆಲ್ಲ ಒಂದು ವಿಷಯ ಹೇಳಲೇಬೇಕು. ಮೋಕ್ಷಿತ ಎದುರುವಂತಹ ಹುಡುಗಿಯಲ್ಲ, ಗಂಡೆದೆಯ ಹುಡುಗಿ. ಅಷ್ಟು ಈಸಿಯಾಗಿ ಆಯಿತಾ ಎದುರುವಂತಹ ಹುಡುಗಿ ಅಲ್ಲ ಮೋಕ್ಷಿತ. ನೋಡಿದ್ರ ಇವತ್ತು ಇಂಟ್ರೂ ಅಲ್ಲಿ ಸಲೀಸಾಗಿ, ಇವತ್ತು ಟಿ ವಿ ನೈನಿಗೆ ಕೊಟ್ಟಿರೋ ಇಂಟ್ರೂ ಆಗಿರ್ಬೋದು, ಪಬ್ಲಿಕ್ ಟಿವಿ ಕೊಟ್ಟಿರೋ ಇಂಟ್ರೂ ಹೆಂಗೆ ಗೊತ್ತಾ, ಗಂಟೆ ಹೊಡೆದಂಗೆ ಮಾತಾಡ್ತಾರೆ. ಎಲ್ಲಾದ್ರೂ ಭಯ ಕಾಣಿಸ್ತಾ ಮೋಕ್ಷಿತ ಮುಖದಲ್ಲಿ? ನಿಮ್ಗೆ ಯಾರಿಗಾದ್ರೂ ಭಯ ಕಾಣಿಸ್ತಾ? ನನಗಂತೂ ಕಾಣಿಸ್ಲಿಲ್ಲಪ್ಪ. ಹತ್ತು ವರ್ಷದ ಹಿಂದೆ ನಡೆದಿದ್ದು ಮೇಡಮ್, ಅದನ್ನ ನೆಗೆಟಿವ್ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ನೀವೇನಾದ್ರೂ ಕ್ರಮ ತಗೊಳ್ತೀರಂದ್ರೆ ನಾನು ಯಾಕೆ ಕ್ರಮ ತಗೊಳ್ಳಿ, ನಾನು ನಿರಪರಾಧಿ, ನನ್ನ ಕಡೆಯಿಂದ ಯಾವುದೂ ತಪ್ಪಿಲ್ಲ. ಅವ್ರು ನೆಗೆಟಿವ್ ಮಾಡ್ತಾರೆ ಮಾಡಲಿ, ಅವ್ರಿಗೆ ನಾನು ಆಯಿತಾ ಲೀಗಲ್ ಆಗಿ ನಾನು ಆ್ಯಕ್ಷನ್ ತಗೊಳಕ್ಕೆ ಆಯಿತಾ ನಾನು ಏನಕ್ಕೆ ತಗೊಳ್ಳಿ ಆಯಿತಾ, ನಾನು ನಾನು ಕ್ಲಿಯರ್ ಆಗಿದ್ದೀನಿ, ನಾನು ನನ್ನ ಕಡೆಯಿಂದ ಯಾವುದೇ ತಪ್ಪಾಗಿಲ್ಲ ಅಂದಾಗ ಅದು ಅವ್ರ ಕರ್ಮ, ಅವ್ರು ಟ್ರೋಲ್ ಮಾಡ್ಕೊಳ್ಳಿ, ಅದಕ್ಕೆ ನಾನು ಏನು ಮಾಡಬೇಕು? ನಿಜವಾಗ್ಲೂ ಕೂಡ ನಾನು ಒಂದು ವಿಷಯ ಹೇಳಲೇಬೇಕು ನಿಮಗೆ ಆಯಿತಾ. ಮೋಕ್ಷಿತಾ ಎಲ್ಲದರಲ್ಲೂ ಕ್ಲಿಯರ್ ಆಗಿದ್ದಾರೆ ಅವರು, ಅವ್ರಿಗೆ ಯಾವುದೇ ಗೊಂದಲ ಇಲ್ಲ, ಯಾವುದೇ ಭಯವಿಲ್ಲ. ನಿಜವಾಗ್ಲೂ ಕೂಡ ಹೇಳ್ಬೇಕು ಅಂದರೆ ಟಿ ವಿ ಚಾನಲ್ ಹ್ಯಾಂಕರ್ಗಳಿಗೆ ಭಯ ಮೋಕ್ಷಿತನ ಕಂಡ್ರೆ. ಏನು ಕೇಳಿದ್ರೆ ಏನು ಆನ್ಸರ್ ಮಾಡ್ತಾರೋ, ಏನು ಕೇಳಿದ್ರೆ ಏನು ಆನ್ಸರ್ ಮಾಡ್ತಾರೋ ಅಂತೇಳಿ ಮೋಕ್ಷಿತನ ಹತ್ರ ಕೇಳ್ತಿರುವಂತಹ ಆ ಒಂದು ಹ್ಯಾಂಕರ್ಗಳಿಗೆ ಭಯ. ಆದರೆ ಮೋಕ್ಷಿತ ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ ಚಿಟಿಕೆ ಹೊಡೆಯೋದ್ರಲ್ಲಿ ಆನ್ಸರ್ ಮಾಡ್ತಾರೆ. ಅದು ಮೋಕ್ಷಿತನ ತಾಕತ್ತು. ಆ ಒಂದು ಹಳೆಯ ವಿಷಯ ಇಟ್ಕೊಂಡು ಟ್ರೋಲ್ ಮಾಡಿ ನೆಗೆಟಿವ್ ಮಾಡಿದಂತಹ ಜನಗಳಿಗೆ ನಾನು ಈಗಲೂ ಹೇಳ್ತಾ ಇದ್ದೀನಿ, ನಿಮ್ಮ ಬೇಳೆ ಏನು ಬೇಯಲಿಲ್ಲ ಅನ್ನೋದೇ ಸತ್ಯ. ಯಾಕೆಂದ್ರೆ ಇವತ್ತು ಮೋಕ್ಷಿತನ ಹತ್ರ ಟಿ ವಿ ಚಾನಲ್ ಅವರಿಗೆ ಕೇಳಕ್ಕೂ ಕೂಡ ಮುಖ ಇಲ್ಲ, ಅವ್ರು ಕೇಳಲ್ಲ. ಯಾಕೆಂದ್ರೆ ಅದು ಸತ್ಯ ಅಲ್ಲ, ಸತ್ಯಕ್ಕೆ ದೂರವಾಗಿರೋ ವಿಷಯನ ಅವ್ರು ಹೆಂಗ್ ಕೇಳ್ತಾರೆ? ಅದಲ್ದೇನೆ ನಾವು ಆಯ್ತಾ ಫ್ಯಾನ್ಸ್ ಆಗಿದ್ದವರು ಆ ವಿಷಯದ ಬಗ್ಗೆ ತುಂಬ ಚರ್ಚೆ ಮಾಡಿದ್ದು, ತುಂಬ ಕ್ಲಿ ನಾನಂತೂ ಒಂದು ಎಷ್ಟು ಸರಿ ಕ್ಲಿಯರಿಟಿ ಕೊಟ್ಟಿದ್ದೀನಿ ಅಂದರೆ ಅಷ್ಟು ಸರಿ ಕ್ಲಿಯರಿಟಿ ಕೊಟ್ಟಿದ್ದೀನಿ. ಯಾಕೆ ಗೊತ್ತಾ, ಒಂದು ವಿಷಯ ಇದೆ ಅಂತಂದರೆ ಅದಕ್ಕೆ ಆಯಿತಾ ಉಪ್ಪು ಖಾರ ಹಾಕಿ ಮಸಾಲೆ ಹಾಕಿ ದೊಡ್ಡದು ಮಾಡಿ ನೆಗೆಟಿವ್ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಕ್ರೂರತ್ವ ಅಂತೀನಿ. ಅದು ಮಾಡೋಕ್ಕೆ ಹೋಗ್ಲೇಬಾರ್ದು ಆಯಿತಾ. ನೀವು ಟ್ರೋಲ್ ಮಾಡ್ತೀರಾ, ಬಿಗ್ ಬಾಸ್ ವಿಷಯಗಳು ಇಟ್ಕೊಂಡು ಟ್ರೋಲ್ ಮಾಡಿ, ಆದರೆ ಹಳೆಯ ವಿಷಯಗಳು ಇಟ್ಕೊಂಡು ಟ್ರೋಲ್ ಮಾಡಬೇಡಿ ಅಂತೀನಿ. ಅದಲ್ಲದೆ ನಮ್ಮ ಯಾರಪ್ಪ ಶಿಶಿರ್ ಮತ್ತು ಐಶ್ವರ್ಯ, ಶಿಶಿರ್ ಮತ್ತು ಐಶ್ವರ್ಯ ಏನಿದ್ದಾರೆ ಅವರ ಒಂದು ಫ್ರೆಂಡ್ಶಿಪ್ಪು ಅಂದರೆ ಶಿಶಿರ್ ಐಶ್ವರ್ಯ ಯಾವ ರೀತಿ ಮೋಕ್ಷಿತನಿಗೆ ಸಪೋರ್ಟ್ ಮಾಡಿದ್ರು ಅನ್ನೋದನ್ನ ತುಂಬ ಚೆನ್ನಾಗಿ ಹೇಳಿದ್ರು. ಅದಲ್ಲದೆ ಮೋಕ್ಷಿತ ಮತ್ತು ಶಿಶಿರ್ ಐಶ್ವರ್ಯ ಅವ್ರ ಬಾಂಡಿಂಗ್ ಬಗ್ಗೆ ಹೇಳಿದ್ರು. ಅಂದ್ರೆ ನಾವಿಬ್ರು ಒಂದು ಒಳ್ಳೆ ಫ್ರೆಂಡ್ಶಿಪ್ಪು ಇದೆ ನಮ್ಮ ಇಬ್ಬರು ಮೂರು ಜನದ ಮಧ್ಯೆ ಅನ್ನೋದನ್ನು ಹೇಳಿದ್ರು. ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ ಅನ್ನೋದನ್ನು ಹೇಳಿದ್ರು. ಅದಲ್ಲದೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಮೋಕ್ಷಿತನ ಮಾತೇನಾಗಿತ್ತು ಗೊತ್ತಾ, ಇಲ್ಲ ಅವರು ಒಳ್ಳೆಯವರೇನೆ, ಅವ್ರೇನು ಮೈಂಡ್ಗೆ ಮಾಡಲ್ಲ ಅವರು. ಅವ್ರು ಏನು ಗೊತ್ತಾ, ಯಾರ ಹತ್ರ ಏನೇ ಜಗಳ ಆಡಿದ್ರು ಅದನ್ನ ಬೇಗ ಪ್ಯಾಚಪ್ ಮಾಡ್ಕೊಳ್ಳೋ ಬುದ್ಧಿ ಇದೆಯಲ್ಲ, ನನಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಎಲ್ಲರ ಹತ್ರನೂ ಅವ್ರು ಬೇಗ ಹೊಂದಾಣಿಕೆ ಮಾಡ್ತಾರೆ. ಅಂದರೆ ಏ ನಾನು ಇವ್ರ ಹತ್ರ ಜಗಳ ಆಡಿದ್ದೀನಪ್ಪ, ಇವ್ರ ಹತ್ರ ಮತ್ತೆ ಆಡೋದು ಬೇಡ ಅನ್ನೋ ರೀತಿ ಇರೋ ಮನುಷ್ಯನೇ ಅಲ್ಲ, ಬಂದ್ಬಿಟ್ಟು ಅವರೇ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಮಾಡ್ಕೊಂತಾರೆ. ಅದು ನನಗೆ ತುಂಬ ಇಷ್ಟ ಆಯಿತು. ಅದೇ ರೀತಿ ತ್ರಿಮೋಕ್ಷಿ, ಏನು ತ್ರಿಮೋಕ್ಷಿ ಅಂತಿದೆ, ಫ್ಯಾನ್ಸ್ ಅಷ್ಟು ಕಷ್ಟಪಟ್ಟು ಮಾಡಿದ್ದಾರೆ, ನನಗೆ ತುಂಬ ಇಷ್ಟ ಆಯಿತು. ನಂಗೆ ಇಷ್ಟ ಆಯ್ತು. ಓಕೆ, ನಮ್ಗೆ ಒಳಗಡೆ ಅಲ್ಲಿ ಏನೂ ಇಲ್ಲ ಅಂದರೂ ಕೂಡ ಅವರು ಒಂದು ಶ್ರಮಕ್ಕೆ ನಿಜವಾಗ್ಲೂ ತುಂಬ ಕ್ಯೂಟ್ ಆಗಿದೆ, ನನಗೆ ಇಷ್ಟ ಆಯಿತು ಅಂತ ಹೇಳಿ ಮೋಕ್ಷಿತ ಅಂದರು. ನಿಜವಾಗ್ಲೂ ಮೋಕ್ಷಿತ ಒಂದು ಗುಣ ಇದೆಯಲ್ಲ, ತುಂಬ ಹಾನೆಸ್ಟಾಗಿ ಆನ್ಸರ್ ಮಾಡ್ತಾರೆ. ಎಲ್ಲೂ ಕೂಡ ಈ ತಳುಕು ಬೆಳಕಿನ ಆನ್ಸರ್ ಇರಲ್ಲ, ಡ್ರಾಮಾ ಇರಲ್ಲ, ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಳ್ತಾರೆ. ಅದಲ್ಲದೆ ಭವ್ಯಗೌಡನ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದ್ರು ಗೊತ್ತಾ, ಗೇಮ್ ಅಂತ ಬಂದರೆ ನಿಜವಾಗ್ಲೂ ಕೂಡ ಸೂಪರ್ ಆಗಿ ಆಡ್ತಾರೆ ಭವ್ಯಗೌಡ, ಆನೆಸ್ಟಾಗಿ ಗೇಮ್ ಆಡ್ತಾರೆ. ನಾನೇ ಒಂದ್ಸರಿ ಹೇಳಿದ್ದೆ ನೀವು ತ್ರಿವಿಕ್ರಮ ನೆರಳಲ್ಲಿದ್ದೀರಿ ಅಂತ. ಅದಾದ ನಂತರ ಆಯ್ತಾ ಭವ್ಯಗೌಡ ಆಡಿದ ಗೇಮ್ ಎಲ್ಲ ನಿಜವಾಗ್ಲೂ ಸೂಪರ್ ಡೂಪರ್ ಆಗಿ ಗೇಮ್ ಆಡಿದ್ರು ಭವ್ಯಗೌಡ. ಅದೇ ರೀತಿ ನಮ್ಮ ರಜತ್ ಅವ್ರ ಬಗ್ಗೆ ಅಂತ ಹೇಳಿದ್ರು, ಅಂದರೆ ನನಗೂ ರಜತ್ ಅವ್ರಿಗೆ ಒಂದು ಬಾಂಡಿಂಗ್ ಇತ್ತು, ತುಂಬ ಚೆನ್ನಾಗಿದ್ದು. ಅದೇ ರೀತಿ ಉಗ್ರಂ ಮಂಜು, ಆಮೇಲೆ ಯಾರು ಗೌತಮಿ, ಗೌತಮಿ ಅವರೆಲ್ಲ ಇವು ಇಂಟರ್ವ್ಯೂಲ್ಲಿ ನೆಗೆಟಿವ್ ಸುರಿಮಳೆನೇ ಸುರಿಸ್ಬಿಟ್ರು. ಅಂದರೆ ಎಷ್ಟಾಗುತ್ತಷ್ಟು ನೆಗೆಟಿವ್ ಮಾಡಿಬಿಟ್ರು ಮೋಕ್ಷಿತನ. ಬಟ್ ಮೋಕ್ಷಿತ ಎಲ್ಲೂ ಕೂಡ ಉಗ್ರ ಮಂಜು ಅವ್ರ ಬಗ್ಗೆ ಆಗಲಿ, ಗೌತಮಿ ಬಗ್ಗೆ ಆಗಲಿ ಎಲ್ಲೂ ಕೂಡ ನೆಗೆಟಿವ್ ಮಾಡಿಲ್ಲ. ಚೈತ್ರ ಕುಂದಾಪುರ ಅವ್ರ ಬಗ್ಗೆನೂ ಅಷ್ಟೇ, ತುಂಬ ಒಳ್ಳೇದಾಗಿಲ್ಲ, ಮಗು ಮನಸ್ಸು ಚೈತ್ರ ಕುಂದಾಪುರ ಅವ್ರದ್ದು ಅಂದರು. ಅದೇ ರೀತಿ ನಮ್ಮ ಧನರಾಜ್ ಅವರು, ಧನರಾಜ್ ನನಗಿಷ್ಟ, ನನಗೆ ಧನರಾಜ್ ಅವರು ನಮ್ಮದು ಒಂದು ಕಾಂಬಿನೇಷನ್ ಚೆನ್ನಾಗಿತ್ತು. ನಿಜವಾಗ್ಲೂ ಕೂಡ ಮೋಕ್ಷಿತ, ನಾನು ಹೇಳ್ತಾ ಇದ್ದೀನಲ್ಲ, ಹಾನೆಸ್ಟ್ ಗರ್ಲು, ಎಲ್ಲೂ ಕೂಡ ಯಾರ ಬಗ್ಗೆಯೂ ಕೂಡ ಒಂದು ತಪ್ಪಾದ ವರ್ಡ್ಸನ್ನ ಯೂಸ್ ಮಾಡಲಿಲ್ಲ. ಯಾರ್ಯಾರು ಮೋಕ್ಷಿತ ಇಂಟರ್ವ್ಯೂ ಕೊಡ್ದಂಗೆ ಎದುರು ಕೂತಿದ್ದಾರೆ ಅಂದರಿಗೆ ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ, ಓಪನ್ ಆಗಿ ಇವತ್ತು ಕೂಡ ಚಾಲೆಂಜ್ ಮಾಡಿ. ನಿಮಗೆ ದಮ್ಮಿದ್ರೆ ಈಗ ಆ ವಿಷಯದ ಬಗ್ಗೆ ಮಾತನಾಡಿ ನೋಡೋಣ. ಆಗಲ್ಲ, ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ಅವತ್ತು ನಾನು ಇದೇ ಟೋನಲ್ಲಿ ಹೇಳಿದ್ದೀನಿ, ಇವತ್ತು ಇದೇ ಟೋನಲ್ಲಿ ಹೇಳ್ತೀನಿ. ನಿಮಗೆ ದಮ್ಮಿದ್ರೆ ಇವಾಗ ಮೋಕ್ಷಿತ ಬಂದಿದ್ದಾರಲ್ವ, ಅವ್ರ ಎದುರುಗಡೆ ಈ ಒಂದು ವಿಷಯದ ಬಗ್ಗೆ ಆಯ್ತಾ ಮಾತನಾಡಿ ನೋಡೋಣ. ತುಂಬ ಈಸಿ, ಯಾರು ಇಲ್ದಾಗ ಆ ವಿಷಯದ ಬಗ್ಗೆ ಮಾತನಾಡೋದು ತುಂಬ ಈಸಿ. ಈಗ ನಾನು ಒಂದು ವಿಷಯದ ಬಗ್ಗೆ ನಿಮಗೆ ಹೇಳಲೇಬೇಕು, ಏನು ಗೊತ್ತಾ? ಅದೇ ನಮ್ಮ ದರ್ಶನ್ ಸರ್ ಅವರು ಜೈಲಲ್ಲಿದ್ದಾಗ ಏನು ಬೊಗಳೋರು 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 ಎಷ್ಟು ಬೇಕಷ್ಟು ನೆಗೆಟಿವ್ ಮಾಡ್ಬೇಕು ಮಾಡೋರು. ಅದೇ ದರ್ಶನ್ ಸರ್ ಬಂದ ಮೇಲೆ ಹೊರಗಡೆ ಒಬ್ಬರು ಕೂಡ ಟಿ ವಿ ಚಾನಲಲ್ಲಿ ಕೂತು ದರ್ಶನ್ ಅವ್ರ ಬಗ್ಗೆ ಮಾತನಾಡ್ತಿಲ್ಲ. ಇದು ರಿಯಾಲಿಟಿ. ನಾನು ಈ ವಯಸ್ಸಲ್ಲಿ ನಾನು ಕಂಡಿರುವ ರಿಯಾಲಿಟಿ ಇದು. ಅಂದರೆ ಬೆನ್ನಿಂದೆ ಮಾತನಾಡೋಕ್ಕೆ ದಮ್ಮಿರುವಂತಹ ಜನಗಳಿಗೆ ನಮ್ಮ ಮುಂದೆ ಮಾತನಾಡೋಕ್ಕೆ ದಮ್ಮಿರಲ್ಲ. ಇದು ರಿಯಾಲಿಟಿ. ಓಕೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಾನು ಕೊಡೋಕೆ ಬರ್ತಿರೋ ಕ್ಲಿಯಾರಿಟಿ ಇಷ್ಟೇನೆ. ನಾವು ಯಾರನ್ನಾದ್ರೆ ಸಪೋರ್ಟ್ ಮಾಡ್ತಿದ್ವಿ ಅಂದ್ರೆ ಆನೆಸ್ಟಾಗಿ ನನಗೆ ಮೋಕ್ಷಿತನ ಡೇ ಒನ್ನಿಂದ ಸಪೋರ್ಟ್ ಮಾಡಿದೆ ಅಂದರೆ ಟಿಲ್ ಟೆನ್ ನಾನು ಅದೇ ಮಾತಿನ ಮೇಲೆ ನಿಂತಿದ್ದೀನಿ. ನಾನು ಎಷ್ಟೋ ನೆಗೆಟಿವ್ನ ಫೇಸ್ ಮಾಡಿದ್ದೆ, ಎಷ್ಟೋ ನೆಗೆಟಿವ್ನ ಆಯಿತಾ. ನನ್ನೊಂದು ಚಾನಲ್ ಕೂಡ ಡಿಲೀಟ್ ಆಯಿತು, I don't care ಆಯಿತಾ. ನಾನು ತಲೆನೂ ಕೆಡ್ಸ್ಕೊಳ್ಳಿಲ್ಲ, ಮತ್ತೆ ನಾನು ಸಪೋರ್ಟ್ ಮಾಡೋಕೆ ನಿಂತ್ಕೊಂಡೆ. ಅಂದರೆ ನನ್ನ ಆನೆಸ್ಟ್ ಆಯಿತಾ, ನಾನು ಆನೆಸ್ಟಾಗಿ ಆರ್ಗ್ಯಾನಿಕ್ಕಾಗಿ ನಾನು ಮೋಕ್ಷಿತನ ಸಪೋರ್ಟ್ ಮಾಡಿದ್ದೆ ಬಿಟ್ಟರೆ ನಾನು ಯಾರ ಪಿ ಆರು ಅಲ್ಲ. ನಿಮ್ಗೆ ಇದೊಂದು ಕ್ಲಿಯರಿಟಿ ಸಿಕ್ಕಿದೆ ಅಂತೀನಿ. ನಿಜವಾಗ್ಲೂ ಮೋಕ್ಷಿತನ ಇಂಟರ್ವ್ಯೂ ಅಲ್ಲಿ ನೋಡಿ ತುಂಬ ಖುಷಿ ಆಯಿತು. ಮೋಕ್ಷಿತ ಇರ್ಬೋದು, ಭವ್ಯಗೌಡ, ತ್ರಿವಿಕ್ರಮ್, ಅದೇ ರೀತಿ ಆಯಿತಾ ರಜತ್ ಆಗಿರ್ಬೋದು, ಹನುಮಂತ ಆಗಿರ್ಬೋದು, ನಾನು ಎಲ್ಲರನ್ನೂ ಆಯಿತಾ ನಿಜವಾಗ್ಲೂ ಕೂಡ ಈ Bigg Boss Kannada season eleven ಅನ್ನೋದು ನಿಜವಾಗ್ಲೂ ಕೂಡ ಒಂದು ಹ್ಯಾಪಿನೆಸ್ ಆಗಿ ಎಂಡ್ ಆಗಿದೆ, ಒಂದು ಹ್ಯಾಪಿ ಆಗಿದ್ದಾರೆ ಎಲ್ಲರೂ. ನಾವು ಮತ್ತೆ ಇಲ್ಲಿ ಇನ್ನೇನು ಹೇಳೋಕ್ಕಿಲ್ಲ, ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತೀನಿ. ನನ್ನ ಒಂದು ವಿಡಿಯೋ ನಿಮಗೆ ಅರ್ಥ ಆಗಿದೆ ಆಯಿತಾ, ಓಕೆ, ಇಷ್ಟ ಆಗಿದೆ, ನಾನು ಆನೆಸ್ಟಾಗಿ ಹೇಳಿದ್ದೀನಿ ಅನಿಸಿದರೆ ದಯವಿಟ್ಟು ಹೀಗೆ ಸಪೋರ್ಟ್ ಮಾಡಿ ಆಯಿತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಬಾಯ್ ಬಾಯ್.